Nimma Arogya Nimma Kaiyalli ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ, ನಾನು ರಕ್ಷಾ. ಇವತ್ತಿನ ಕಾರ್ಯಕ್ರಮದಲ್ಲಿ ಫುಡ್ ಕಾಂಬಿನೇಷನ್ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ. ಏನಿದು ಫುಡ್ ಕಾಂಬಿನೇಷನ್ ಅಂತ ಹೇಳಿದ್ರೆ, ಯಾವ ಆಹಾರದ ಜೊತೆ ಯಾವ ಆಹಾರವನ್ನ ಪೂರಕವಾಗಿ ನಾವು ಸೇವಿಸಬೇಕು, ಆದ್ರೆ ನಾವು ಯಾವ ಆಹಾರವನ್ನ ಸೇವಿಸ್ತಾ ಇದ್ದೀವಿ ಅನ್ನೋ ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ ಆಹಾರ ತಜ್ಞರಾದಂತಹ K c Raghu ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Sir, welcome to the show. Sir, food combination ಬಗ್ಗೆ ಇವತ್ತು ಮಾತಾಡ್ತಾ ಇದೀವಿ. ಏನಿದು ಫುಡ್ ಕಾಂಬಿನೇಷನ್ ಅಂದ್ರೆ, ಯಾವ ತರ ಇರಬೇಕು ಕಾಂಬಿನೇಷನ್ ಅಂತ ಹೇಳ್ತೀರಾ?
ಅದು ಯಾಕಂದರೆ ನಾವು ಅನೇಕ ಬಾರಿ ನಾವು ಸಾಮಾನ್ಯವಾಗಿ ಆಹಾರದಲ್ಲಿ ಮೂರು ಗುಂಪುಗಳನ್ನಾಗಿ, ಮೂರು ನಾಲ್ಕು ಗುಂಪುಗಳಿದೆ. ಒಂದು ಗುಂಪು ಅಂತಂದರೆ ಏಕದಳ ಧಾನ್ಯ, ಅದರಲ್ಲಿ ಸ್ಟಾರ್ಚ್ ಇರುತ್ತೆ, ಸಕ್ಕರೆ ಪಿಷ್ಟ ಅಂತ ಏನು ಹೇಳ್ತೀವಲ್ಲ ಸ್ಟಾರ್ಚ್.
ಹ್ಮ್
ಇನ್ನೊಂದು ದ್ವಿದಳ ಧಾನ್ಯ, ಬೇಳೆಕಾಳುಗಳು, ಅದು ಬೇರೆ ಬೇರೆ ಥರ ಬೇರೆ ಕಾಳುಗಳು ನಮ್ಮಲ್ಲಿ ಇರ್ತಕ್ಕಂಥದ್ದು, ಅದು ಪ್ರೋಟೀನ್ ಸೋರ್ಸು.
ಹ್ಮ್
ಇನ್ನೊಂದು ಎಣ್ಣೆಕಾಳು, ಎಣ್ಣೆಕಾಳುಗಳಲ್ಲಿ ಎಣ್ಣೆ ಅಂಶ ಜೊತೆಗೆ ಪ್ರೋಟೀನು, ಇವೆರಡೂ ಇರ್ತಕ್ಕಂಥದ್ದು. ಇವು ಮೂರು ಮುಖ್ಯವಾದ ಗುಂಪು. ಈ ಪ್ರೋಟೀನ್ ಗುಂಪಿಗೆ ಬೇಳೆಕಾಳು ಜೊತೆಯಲ್ಲೇ ಮೀನು, ಮಾಂಸ, ಮೊಟ್ಟೆ, ಹಾಲು ಇವೆಲ್ಲವೂ ಸೇರ್ತವೆ. ಎಣ್ಣೆ ಕಾಳುಗಳ ಜೊತೆ ಕೆಲವು ಪ್ರಾಣಿಜನ್ಯ ಪದಾರ್ಥಗಳಲ್ಲೂ ಪ್ರೋಟೀನು ಮತ್ತು ಫ್ಯಾಟ್ ಎರಡೂ ಸಿಗ್ತವೆ. ಮಾಂಸ, ಮೀನುಗಳೆಲ್ಲ ಎರಡೂ ಸಿಗ್ತವೆ. ಅವು ಎರಡು ಗುಂಪಿಗೂ ಸ್ವಲ್ಪ ಹೋಲ್ಕೊಳ್ತವೆ. ನಮ್ಮಲ್ಲಿ ಭಾರತದ ಆಹಾರ ಪದ್ಧತಿಯಲ್ಲಿ ನಮಗೆ ಒಂದು ಸಮಸ್ಯೆ ಏನು ಅಂತ ಹೇಳಿದರೆ, ಈಗ ನಿಮ್ಗೆ ಯುರೋಪಲ್ಲಿ ನೋಡಿ, ಯುರೋಪಲ್ಲಿ ಏನು ಮಾಡ್ತಾರೆ, ಮೀನು, ಮಾಂಸ, ಮೊಟ್ಟೆ ಜೊತೆ ಒಂದಿಷ್ಟು ಆಲೂಗೆಡ್ಡೆ ಪಲ್ಯ ಇರುತ್ತೆ.
ಹ್ಮ್
ಪ್ರೋಟೀನು ಇದು ಮೇಜರ್ ಪೋರ್ಷನ್ನು, ಅದ್ರ ಜೊತೆ ಒಂದಷ್ಟು ಆಲೂಗೆಡ್ಡೆ ಪಲ್ಯ ಒಂದು ರಾಶಿ ಇರಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಸಾಮಾನ್ಯವಾಗಿ ಏನು ಮಾಡ್ತೀವಿ, ಅನ್ನದ ರಾಶಿ ಇರ್ತದೆ, ಅನ್ನ ಅಥವಾ ರೊಟ್ಟಿ ಇವುಗಳು ರಾಶಿ ಇರ್ತದೆ, ಅದ್ರ ಜೊತೆ ಪಲ್ಯ ಇರ್ತದೆ.
ಹೌದು. ಹ್ಮ್
ನಾವಿಲ್ಲಿ ಕಾಮ್ ಕಾಂಬಿನೇಷನ್ ಯಾವುದು ಸರಿ ಅಂತ ಹೇಳಿದರೆ, ಒಂದು ಗುಂಪಿನ ಆಹಾರದ ಜೊತೆ ಇನ್ನೊಂದು ಗುಂಪಿನ ಆಹಾರ ಇದ್ದಾಗ ಅದು ಪೂರಕವಾಗಿರ್ತದೆ.
ಓಕೆ. ಹ್ಮ್
ಒಂದು ಈಗ ನಿಮಗೆ ಆ ರೊಟ್ಟಿ ಮಾಡಿ, ಚಪಾತಿ, ಅದು ಜೋಳದಲ್ಲಿರ್ಬೋದು, ಅಕ್ಕಿಯಲ್ಲಿರ್ಬೋದು, ಗೋಧಿಯಲ್ಲಿರ್ಬೋದು.
ಗೋಧಿಯಲ್ಲಿರ್ಬೋದು. ಹ್ಮ್ ಹ್ಮ್
ಚಪಾತಿಗೆ ಆಲೂಗೆಡ್ಡೆ ಪಲ್ಯ ಮಾಡಿದ್ರಿ, ಆಲೂಗೆಡ್ಡೆದೆ ನಿಮ್ಗೆ ಈಗ ನಮಗೆ ಮಸಾಲ ದೋಸೆಗೆ ಹಾಕೋ ಥರ ಆಲೂಗೆಡ್ಡೆ ಪಲ್ಯ, ಅದು ಸ್ವಲ್ಪ ಎಣ್ಣೆನೂ ಹಾಕಿದಿರ, ಒಗ್ಗರಣೆ ಎಲ್ಲ ಹಾಕಿದಿರ, ಆದರೆ ಮುಖ್ಯವಾಗಿ ಆಲೂ ಕರಿ ಅದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸಿಕ್ಕಿದ್ದು ಸ್ಟಾರ್ಚು, ರೊಟ್ಟಿಯಲ್ಲಿ ಸಿಕ್ಕೋದು ಮೇಜರ್ ಸ್ಟಾರ್ಚೆ, ಆಲೂಗೆಡ್ಡೆಯಲ್ಲೂ ಸ್ಟಾರ್ಚೆ.
ಹ್ಮ್
ಸ್ಟಾರ್ಚು ಸ್ಟಾರ್ಚು ಸೇರಿ ಕಾಂಬಿನೇಷನ್ ಅಲ್ಲ ಅದು.
ಹ್ಮ್ ಓಕೆ.
ಯಾಕೆ ನಮ್ಮ ದೇಶದಲ್ಲಿ ಏನಾಗಿದೆ ಅಂದರೆ, ಏಕದಳ ಧಾನ್ಯ ಅತೀ ಹೆಚ್ಚು ಬೆಳೆಯುವಂಥದ್ದು ಗೋಧಿ, ಅಕ್ಕಿ.
ಹ್ಮ್
ಅದೇ ಥರ ಸುಮಾರು ಇಪ್ಪತ್ತೈದು ಮಿಲಿಯನ್ ಟನ್ ಆಲೂಗೆಡ್ಡೆನೂ ಬೆಳಿತೀವಿ.
ಹ್ಮ್
ಆಲೂಗೆಡ್ಡೆ ಆಲೂಗೆಡ್ಡೆ ನಮಗೆ ಸಾಂಬಾರಿಗೆ ನಾವು ಆಲೂಗೆಡ್ಡೆನ ಅತಿ ಹೆಚ್ಚು ಹೆಚ್ಚು ಬಳಸುವ ತರಕಾರಿ. ಅದು ತರಕಾರಿ ಅಂತ ಹೇಳೋಂಗೆ ಅಲ್ಲ ಅದು. ಬೇರೆ ದೇಶಗಳಲ್ಲಿ ತರಕಾರಿ ಅಲ್ಲ ಅದು.
ಓಕೆ.
ನಮ್ಮ ದೇಶದಲ್ಲಿ ಆಲೂಗೆಡ್ಡೆ ತರಕಾರಿ. ಆ ತರಕಾರಿ ಆಗಿದ್ದರಿಂದ ಏಕದಳ ಧಾನ್ಯ ಜೊತೆಗೆ ಅದರ ಕರಿ ಮಾಡೋದು, ಅದರ ಪಲ್ಯ ಮಾಡೋದು ತಿಂದಾಗ ಇದರಲ್ಲಿ ಸಿಕ್ಕಿದ್ದು ಅದೇ, ಇದರಲ್ಲಿ ಸಿಕ್ಕಿದ್ದು ಇದೆ.
ಹ್ಮ್ So same combination.
Same combination starch. So ಅದಕ್ಕೋಸ್ಕರ ನಮ್ಮಲ್ಲಿ ಏನು ಹೇಳೋದು, ಮೊನ್ನೆ ಯಾವುದೋ ಒಂದು ಸ್ಟಡಿಯಲ್ಲಿ ಹೇಳ್ತಾ ಇದ್ರು, ಎಂಬತ್ತು ಪರ್ಸೆಂಟ್ ಶಕ್ತಿ ಭಾರತೀಯರಿಗೆ ಸಿಗೋದು ಸ್ಟಾರ್ಚ್ ಮೂಲಕವೇ. ಸ್ಟಾರ್ಚಿಗೆ ಜೊತೆಗೆ ಪೂರಕವಾಗಿ ಸಿಗುವಂಥದ್ದೇನು, ಬೇಳೆ ಇದ್ದರೆ. ಈಗ ರೊಟ್ಟಿಗೆ ಬೇಳೆ ಪಲ್ಯ ಇದ್ದರೆ, ತರಕಾರಿ ಇದ್ದರೆ ಅದು ಕಾಂಬಿನೇಷನ್ ಕರೆಕ್ಟಾಗಿರುತ್ತೆ. ಇದರಲ್ಲಿ ಸ್ಟಾರ್ಚ್ ಬಂತು, ಇದರಲ್ಲಿ ಪ್ರೋಟೀನ್ ಬಂತು. ಒಗ್ಗರಣೆ ಹಾಕಿದರೆ ಅದರಲ್ಲಿ ಎಣ್ಣೆನೂ ಇರುತ್ತೆ. ಸೊ ಕಾಂಬಿನೇಷನ್ ಮೂರೂ ಏನು ಎನರ್ಜಿ ಗಿವಿಂಗ್ ನ್ಯೂಟ್ರಿಯೆಂಟ್, ಶಕ್ತಿಯನ್ನು ಕೊಡುವ ಮೂರೂ ಪೌಷ್ಟಿಕಾಂಶಗಳು ಪೂರಕವಾಗಿ ದೇಹಕ್ಕೆ ಸಿಗದಂಗಾಯಿತು. ಅದು ಬಿಟ್ಟು ನಾವು ಬರೀ ಸ್ಟಾರ್ಚಿಗೆ ಸ್ಟಾರ್ಚೇ ಸೇರಿಸ್ಕೊಂಡು ಹೋಗುವಂಥದ್ದು ಹೆಚ್ಚಾಗಿ ನಾವು ಮಾಡುವಂಥದ್ದು ನಮ್ಮ ಭಾರತೀಯ ಆಹಾರ ಪದ್ಧತಿಯಲ್ಲಿ ಆಲೂಗಡ್ಡೆ ಒಂದು ದೊಡ್ಡ ಇದು. ಆಲೂಗಡ್ಡೆ ತಿನ್ನಬಾರದು ಅಂತೆಲ್ಲ ಹೇಳ್ತಾ ಇರ್ತಕ್ಕಂಥದ್ದಲ್ಲ, ಆದರೆ ಈ ಕಾಂಬಿನೇಷನ್ ಮಾಡ್ತಕ್ಕಂಥದ್ದು.
ಓಕೆ.
ನೀವೇನೋ ಒಂದು ಈಗ ಪೂರಿ ಮಾಡಿ, ಅದಕ್ಕೆ ನಿಮ್ಮ ಆಲೂಗಡ್ಡೆ ಪಾಲ ಎಗೇನ್ ಏನಾಯಿತು, ಅದು ಒಂದು ಮೈದಾ, ಇನ್ನು ಅದು ಹೆಚ್ಚಾಗಿ ಸ್ಟಾರ್ಚು, ಇದು ಸ್ಟಾರ್ಚು, ಸ್ಟಾರ್ಚು ಸ್ಟಾರ್ಚು ಆದಾಗ ಒಂದೇ ನ್ಯೂಟ್ರಿಯೆಂಟು ಮೂಲ ಆಹಾರ ಅನ್ನದಲ್ಲೂ ಸಾರಲ್ಲೂ ಪಲ್ಯದಲ್ಲೂ ಒಂದೇ ನ್ಯೂಟ್ರಿಯೆಂಟ್ ಸಿಕ್ಕಿದ್ರೆ ಮೇ ಮೇಜರ್ ಆಗಿ ಡಾಮಿನೆಂಟ್ ಆಗಿ ಅದು ಪೂರಕ ಆಹಾರವಾಗಲ್ಲ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ.
ಇದು ಹೆಚ್ಚಾಗಿ ಸ್ಟಾರ್ಚ್. ಓಕೆ. ಓಕೆ. ಹ್ಮ್ ಸರಿ.
ಸೊ ಆ ಆ ದೃಷ್ಟಿಯಿಂದ ನಾವು ಕಾಂಬಿನೇಷನ್ ಮಾಡಬೇಕು. ಯಾವುದೇ ಒಂದು ಪದಾರ್ಥ ಸ್ಟಾರ್ಚ್ ಎಲ್ಲಿರುತ್ತೋ ಅದಕ್ಕೆ ಪೂರಕವಾಗಿ ಪ್ರೋಟೀನ್ ಇರಬೇಕು. ಪ್ರೋಟೀನ್ ಇರಬೇಕು ಅಂದರೆ ಬೇಳೆಕಾಳುಗಳು ಇರಬೇಕು, ಅಥವಾ ಮೀನು ಮಾಂಸ ಮೊಟ್ಟೆ ಇರ್ತಕ್ಕಂಥದ್ದು, ಅದಕ್ಕೆ ಜೊತೆಗೆ ಎಣ್ಣೆ ಕಾಳುಗಳು ಇರ್ತಕ್ಕಂಥದ್ದು. ಸಾಮಾನ್ಯ ಒಳ್ಳೆಯ ಸಂಪ್ರದಾಯದ ಅಡುಗೆಯಲ್ಲಿ ಇವೆಲ್ಲವೂ ಇರ್ತದೆ. ಆದರೆ ಕೆಲವುದು ನಮ್ಗೆ ಗುರುತಿಸೋಕ್ಕಾಗಲ್ಲ. ಹೌದಪ್ಪ, ಆಲೂಗೆಡ್ಡೆ ಮಾಡ್ಕೊಂಡು ತಿಂದರೆ ಏನು, ಆಲೂಗೆಡ್ಡೆ ಪಲ್ಯ ರೊಟ್ಟಿ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನಮಗೆ. ಆದರೆ nutrition ಪ್ರಕಾರ ಅದೊಂದು ರಾಂಗ್ ಕಾಂಬಿನೇಷನ್ ಆಗ್ತದೆ. ಸೊ ಇದು ನಮ್ಮಲ್ಲಿ ಯಾಕಂದರೆ ಒಂದು ಸ್ವಲ್ಪ ಒಂದು ಟನ್ನು ಎರಡು ಟನ್ನು ಆದರೂ ಪರವಾಗಿಲ್ಲ, ಇಡೀ ದೇಶದಲ್ಲಿ ಇಪ್ಪತ್ತೈದು ಮಿಲಿಯನ್ ಟನ್ ಬೆಳೆಯುವ ಆಲೂಗೆಡ್ಡೆ ಅದು. ಮತ್ತು ಅದೇ ಆಲೂಗೆಡ್ಡೆ ಚಿಪ್ಸ್ ಆಗಿ ಜಂಕ್ ಫುಡ್ ಆಗಿ ಬೇರೆ ಎಲ್ಲ ಬರುವಂಥದ್ದು ಇದೆ. ಸೊ ಹಾಗಾಗಿ ನಾವು ಏಕದಳ ಧಾನ್ಯವನ್ನು, ದ್ವಿದಳ ಧಾನ್ಯವನ್ನು ಮತ್ತು ಎಣ್ಣೆ ಕಾಳುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಕಾಂಬಿನೇಷನ್ ಮಾಡಿ ಅಡುಗೆ ಮಾಡ್ತಕ್ಕಂಥ ಊಟ ಮಾಡಿಕೊಂಡ್ರೆ ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ. ಭಾರತದಲ್ಲಿ ಆಹಾರ ಪದ್ಧತಿಯಲ್ಲಿ ಒಂದು ಒಂದು ದೋಷ ಅಂತಲೇ ಹೇಳಬೇಕು ನಾವು, ಅತೀ ಹೆಚ್ಚು ಸ್ಟಾರ್ಚ್ ಸೇವನೆ ಮಾಡ್ತಕ್ಕಂಥದ್ದು.
ಹ್ಮ್ ಅತಿ ಹೆಚ್ಚು ಸ್ಟಾರ್ಚ್ ತಿನ್ನೋದ್ರಿಂದ ಏನೇನೆಲ್ಲ ಸಮಸ್ಯೆಗಳಾಗುತ್ತೆ?
ಬೊಜ್ಜಿಗೆ ಕಾರಣವೇ ಸ್ಟಾರ್ಚು.
ಹ್ಮ್ ಒಬೆಸಿಟಿಗೆ ಅದೇ ಮೇನ್ ಕಾರಣ
ಒಬಿಸಿಟಿಗೆ ಮೇನ್ ಕಾರಣ, it is not the fat. India in ಭಾರತದಲ್ಲಿ ಕೊಬ್ಬಿಗಿಂತಲೂ ಬೊಜ್ಜಿಗೆ ಮುಖ್ಯ ಕಾರಣ Refined starch.
ಸ್ಟಾರ್ಚ್.
ಇನ್ನೊಂದು ನಮ್ಮಲ್ಲಿ ಈಗ ಡಿಸ್ಲಿಪಿಡೀಮಿಯಾ ಅಂತ, ಡಿಸ್ಲಿಪಿಡೀಮಿಯಾ ಅಂದ್ರೆ ಏನಿಲ್ಲ, ರಕ್ತದಲ್ಲಿ ಕೊಲೆಸ್ಟ್ರಾಲ್ ಎಷ್ಟಿದೆ, ಟ್ರೈಗ್ಲಿಸರೈಡ್ಸ್ ಎಷ್ಟಿದೆ, ಆ triglyceride cholesterol, L D L cholesterol, ಈ ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದರೆ ಹಾರ್ಟಿಗೆ ಸಂಬಂಧ, ಇದೆಲ್ಲ ಹೇಳ್ತೀವಲ್ಲ ನಾವು.
ಈ ಟ್ರೈಗ್ಲಿಸರೈಡ್ ಬರೋದು ಎಣ್ಣೆಯಿಂದ ಅಲ್ಲ, ಸ್ಟಾರ್ಚಿಂದ.
ಓಕೆ.
ಭಾರತದ ಇದು ಇಂಡಿಯನ್ ಟಿಪಿಕಲ್ ಫೆನಾಮಿನಾ ಇದು. ನಾವೇನು ಮಾಡ್ತೀವಿ, ಪಾಲಿಷ್ ಮಾಡಿದ್ದಕ್ಕಿ, ಸ್ಟಾರ್ಚು, ಅದ್ರ ಜೊತೆ ಆಲೂಗೆಡ್ಡೆ ಪಲ್ಯ, ಅದ್ರ ಜೊತೆ ಗೆಡ್ಡೆ ಗೆಣಸು ಇದ್ದರೂ ಕೂಡ ಅಂತ ಹೇಳ್ತಾ ಇರೋದು, ಇವೆಲ್ಲವೂ ಒಂದೇ ಗುಂಪು. ನಾವು ಯಾವುದೇ ರೀತಿಯ ಗೆಣಸಿರ್ಬೋದು, ಅಥವಾ ನಿಮಗೆ ಈ ಮರಗೆಣಸು, ಈ ಗೆಣಸೆಲ್ಲ ಬರುತ್ತಲ್ಲ, ಬೇರೆ ರೀತಿಯ ಸಾಂಬಾರಿಗೆ ಹಾಕ್ತೀವಲ್ಲ ನಾವು ಗೆಡ್ಡೆ ಗೆಣಸುಗಳು, ಅವು ಎಲ್ಲವೂ ಕೂಡ ಸ್ಟಾರ್ಚ್ ರೂಪದವು.
ಹ್ಮ್ ಓಕೆ.
ಆ ಗೆಡ್ಡೆ ಗೆಣಸುಗಳು, ಆಲೂಗೆಡ್ಡೆ, ಅಕ್ಕಿ ರೊಟ್ಟಿ, ಚಪಾತಿ, ಇವುಗಳ ಕಾಂಬಿನೇಷನ್ನು ಒಂದೇ ಗುಂಪಿನಿಂದ ಸೆಲೆಕ್ಟ್ ಮಾಡಿದ್ರಿಂದ ನಮಗೆ ಬರೀ ಸ್ಟಾರ್ಚ್ ಸಿಗುತ್ತೆ.
ಹ್ಮ್
ಎಕ್ಸೆಸ್ ಸ್ಟಾರ್ಚು ಕೊಬ್ಬಾಗೇ ಕೂರುವಂಥದ್ದು. ಇದನ್ನು ಅನೇಕ ಬಾರಿ ನಾನು ಹೇಳಿದ್ದೇನೆ. ಎಕ್ಸೆಸ್ ಸ್ಟಾರ್ಚು ನಮ್ಮ ದೇಹದಲ್ಲಿ ಸ್ಟಾರ್ಚು ಸ್ಟೋರೇಜ್ ಇಲ್ಲ, ಎರಡು ದಿನದ ಮಟ್ಟಿಗೆ ಮಾತ್ರ ಸ್ಟೋರೇಜು. ಕೊಬ್ಬು ಒಂದು ನೂರು ದಿನದಿರುತ್ತೆ.
ಓಕೆ.
ಕೆಲವರು ತೂಕ ಇಳಿಸ್ಬೇಕು ಅಂದರೆ ಒಂದು ವರ್ಷನೇ ಬೇಕಾಗುತ್ತೆ, ಅದು ಅಷ್ಟು ಕೊಬ್ಬು ಶೇಖರಣೆ ಆಗಿ ಕೂತಿರುತ್ತೆ.
ಹೌದು.
ಸ್ಟಾರ್ಚ್ ಇರಲ್ಲ. ಸ್ಟಾರ್ಚ್ ಇರಲ್ಲ ಅಂದರೆ ಏನಾಗುತ್ತೆ, ತಿಂದ ಎಕ್ಸಸ್ ಆಗಿ ಆಲೂಗೆಡ್ಡೆ, ಅಕ್ಕಿ, ಗೋಧಿ ಏನು ನಾವು ಎಕ್ಸಸ್ ಆಗಿ ತಿಂತೀವೋ ಅದು ಎಲ್ಲಿ ಹೋಗುತ್ತೆ? ಅಥವಾ ರಿಫೈನ್ಡ್ ಆಗಿದ್ದು ಭಾಳ ಪಾಲಿಶ್ ಆಗಿದ್ದು ಎಲ್ಲಿ ಹೋಗಿ ಕೂರುತ್ತೆ? ಕೊಬ್ಬಾಗೇ ಹೋಗಿ ಕೂರೋದು.
ಓಕೆ.
ಸೊ ಅದಕ್ಕೋ ಅದನ್ನು ನಾವು ಕೆಲವು ಸಾರಿ ಏನಾಯ್ತು, ಕೊಬ್ಬು ತಿಂದರೆ ಕೊಬ್ಬು ಅನ್ನುವ ಒಂದು ಪರಿಕಲ್ಪನೆ ಇದೆಯಲ್ಲ, ಅದಲ್ಲ ಅದು. So refined starch, whether it is a polished rice or maida, ಆ ಕಾಂಬಿನೇಷನ್ ಅದ್ರ ಜೊತೆಗೆ ಆಲೂಗೆಡ್ಡೆ ಅಂತ ಕಾಂಬಿನೇಷನ್ ಮಾಡಿ ಈ ಥರ ತಿನ್ನೋದ್ರಿಂದ ಸ್ಟಾರ್ಚಿನ ಇಂಟೇಕ್ ಜಾಸ್ತಿ ಆಗುತ್ತೆ. ಸ್ಟಾರ್ಚ್ ಇಂಟೇಕ್ ಜಾಸ್ತಿ ಆದರೆ it gets deposited as fat.
Okay.
ಈ ಸ ಪದಾರ್ಥಕ್ಕೆ ಒಗ್ಗರಣೆಗೆ ಇದು ಹಾಕಬೇಕು. ಎಣ್ಣೆಗಳದು ನಾವು ಒಂದು ಎಣ್ಣೆಯನ್ನು ಉಪಯೋಗಿಸ್ತಿರಲಿಲ್ಲ ಹಿಂದೆ. ನಿಮಗೆ ಸಾಸಿವೆಯಲ್ಲಿ ಒಂದು ಎಣ್ಣೆ ಬರ್ತಕ್ಕಂಥದ್ದು, ಅಥವಾ ಎಲ್ಲದಕ್ಕೂ ಸೂರ್ಯಕಾಂತಿ ಎಣ್ಣೆನೇ ಹಾಕ್ತಾ ಇರಲಿಲ್ಲ ನಾವು.
ಹ್ಮ್ ಹೌದು, ಕಡಲೆಕಾಯಿ ಎಣ್ಣೆ ಬಳಸ್ತಾ ಇರ್ತೀವಿ.
ಕಡಲೆಕಾಯಿ ಎಣ್ಣೆ ಬಳಸೋದು, ಇನ್ನೊಂದು ಬೇರೆ ಬೇರೆ. ಈ ಒಂದು ಎಣ್ಣೆಯಲ್ಲಿ ಎಲ್ಲವೂ ಅಂಶ ಸಿಗಲ್ಲ. ಸೊ ಪೂರಕ ಅಂತ ಹೇಳಿದರೆ ಏನು, ನಮಗೆ ಈ ಕಾ ಎಣ್ಣೆ ಕಾಳು, ಈ ಶೇಂಗಾನ ನಾನು ಇದಕ್ಕೆ ಹಾಕಿದರೆ ಪುಳಿಯೋಗರೆನೋ ಯಾವುದೋ ಚಿತ್ರಾನ್ನಕ್ಕೋ ಹಾಕಿದೀವಿ, ಶೇಂಗಾ ಹಾಕಿ ಶೇಂಗಾ ಬೀಜ ಹಾಕಿದ್ದೀವಿ. ಆವಾಗಾದ್ರೆ ಎಣ್ಣೆ ಬೇರೆ ಯಾವ್ದಾದ್ರು ಇದ್ದರೆ ಆ ಎಣ್ಣೆಯ ಅಂಶ, ಶೇಂಗಾ ಬೀಜದ ಎಣ್ಣೆಯ ಅಂಶ, ಸ್ಟಾರ್ಚ್ ರೂಪ, ಇವು ಮೂರೂ ಎಲ್ಲ ಸೇರಿ ಪೂರಕವಾಯಿತು.
ಆಹಾರದ ಕಾಂಬಿನೇಷನ್ಗಳ ಬಗ್ಗೆ ಮತ್ತಷ್ಟು ಮಾತನಾಡೋಣ, ಆದ್ರೆ ಅದಕ್ಕೂ ಮೊದಲು ಒಂದು ಪುಟ್ಟ ವಿರಾಮ. ಇವಾಗ ಪ್ರೋಟೀನ್ ಚಾರ್ಟ್ ಮಾಡ್ಕೊಂಡು ಬರೀ ಪ್ರೋಟೀನನ್ನೇ ತಿಂತಾ ಹೋಗ್ತಾ ಈಗ ಮಸಲ್ ಬಿಲ್ಡ್ ಮಾಡೋಕ್ಕಾಗಿರ್ಬೋದು, ನಾವು ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ ಈ ಸಿಕ್ಸ್ ಪ್ಯಾಕ್ ಬಗ್ಗೆ.
ಹಾಂ ಹಾಂ ಹೌದು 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 ಕರೆಕ್ಟ್.
ಬರೀ ಪ್ರೋಟೀನನ್ನೇ ಅತಿ ಹೆಚ್ಚು ಸೇವಿಸೋದ್ರಿಂದ ಅದರಿಂದ ಏನ್ ಸಮಸ್ಯೆ ಆಗುತ್ತೆ? ಪ್ರೋಟೀನ್ ಹೆಚ್ಚು ಸೇರಿದ್ರೆ ದೇಹಕ್ಕೆ ಏನ್ ಕಾಂಪ್ಲಿಕೇಶನ್ಸ್ ಆಗುತ್ತೆ?
ನಮ್ಮ ಸಮಸ್ಯೆ ಇರೋದು ಸ್ಟಾರ್ಚು, ಪ್ರೋಟೀನ್ ಅಲ್ಲ.
ಓಕೆ.
ಯಾಕಂದರೆ average protein intake fifty gram, Europeans hundred gram ತಗೊಳ್ತಾರೆ ಪ್ರೋಟೀನ್.
hmm ಪ್ರೋಟೀನ್. ಹ್ಮ್
ನಾವು ಪ್ರೋಟೀನ್ ಡೆಫಿಷಿಯನ್ಸಿ ನಮ್ಮಲ್ಲಿ ಅಪೌಷ್ಟಿಕತೆ ಇದೆಲ್ಲ ಹೇಳ್ತೀವಲ್ಲ, ಅಪೌಷ್ಟಿಕತೆ ಮಾತ್ರ ಅಲ್ಲ, ಬೊಜ್ಜು ಕೂಡ ಪ್ರೋಟೀನ್ ಕೊರತೆಯಿಂದ.
ಹ್ಮ್ ಓಕೆ.
ಸ್ಟಾರ್ಚ್ ಎಕ್ಸಸ್ಸಿಂದ. ಫ್ಯಾಟ್ ನಮ್ಮಲ್ಲಿ ಆಲ್ಮೋಸ್ಟ್ ಇದಿದೆ, ಕೆಲವು ಭಾಗದಲ್ಲಿ ಹೆಚ್ಚು ತಿನ್ನೋದು ಬಿಟ್ಟರೆ ಹನ್ನೆರಡು K G average consumption fat consumption ನಮ್ಮದು. It is not very high, but ಕೆಲವು ಭಾಗಗಳಲ್ಲಿ ಕೆಲವು ಇನ್ಕಮ್ ಲೆವೆಲ್ನವರು ಹೆಚ್ಚು ತಿಂತಾರೆ. ಅದು ಬಿಟ್ಟರೆ ಭಾರತದಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಪರ್ಸೆಂಟ್ ಲೋ ಇನ್ಕಮ್ ಏನಿದಾರೋ ಅವರಿಗೆ ಎಣ್ಣೆ ಒಂದು ಬಹಳ ಎಕ್ಸ್ಪೆನ್ಸಿವ್ ಮೆಟೀರಿಯಲ್, ಅವರಿಗೆ ಕಮ್ಮಿ ಉಪಯೋಗಿಸ್ತಾರೆ, ಎಣ್ಣೆ ಜಾಸ್ತಿ ಉಪಯೋಗ ಹಾಕಲ್ಲ, ಯಾಕಂದರೆ ಅದು ಕಾಸ್ಟ್ಲಿ.
ಹಾ ಹ್ಮ್ ಹೌದು.
ಆಮೇಲೆ ಕರೆದು ಹುರಿದಿರೋ ಪದಾರ್ಥಗಳನ್ನು ಯಾವಾಗಲೂ ಅವ್ರು ಉಪಯೋಗಿಸಲ್ಲ. ಸೊ ಅದು ಸೊ ಎಣ್ಣೆ ನಮ್ಮಲ್ಲಿ ಅತಿ ಹೆಚ್ಚು ನಮ್ಮಲ್ಲಿ ಆಹಾರ ಪದ್ಧತಿಯಲ್ಲಿರೋ ಮೇಜರ್ ಡಾಮಿನೆಂಟ್ ಪ್ರಾಬ್ಲಮ್ ಏನು ಅಂತ ಹೇಳಿದರೆ excess starch, low protein, also to some extent low fat. ಸ್ಟಾರ್ಚೇ ನಮಗೆ ಡಾಮಿನೆಂಟ್ ಫುಡ್ಡು. ಅದಕ್ಕೆ ಕೆಲವರು ಹೇಳೋದು ಭಾರತದ ಆಹಾರ ಭದ್ರತೆ ಏನು ಅಂತ ಹೇಳಿದರೆ it is not a food security, it is a starch security ಅಂತ. So we eat so much of starch, ಅದರಲ್ಲೂ ರಿಫೈನ್ಡ್ ಸ್ಟಾರ್ಚ್. ಆ ಸ್ಟಾರ್ಚ್ ಆದರೂ ಅದರಲ್ಲಿ ನಾರಿದ್ದು ಅದರಲ್ಲಿ ರಿಫೈನ್ ಆಗದೇ ಇದ್ದರೆ ಒಳ್ಳೇದೇ ಆಗುತ್ತೆ. ಏನು ಅಂದರೆ ಒಳ್ಳೇದಾಗುತ್ತೆ ಅಂದರೆ ಎಕ್ಸಸ್ ತೊಗೊಂಡ್ರೆ ಒಳ್ಳೇದೇನಾಗಲ್ಲ, ಆದರೆ not bad compare to white rice.
okay.
ಅದು ನಾವು ಈ ರಿಫೈನ್ಮೆಂಟ್ ಒಂದು, ಎಕ್ಸಸ್ ಸ್ಟಾರ್ಚ್ ಕನ್ಸಂಪ್ಷನ್ ಒಂದು, ನಮ್ಮ ಅಗ್ರಿಕಲ್ಚರ್ ಪಾಲಿಸಿನೂ ಹಾಗೆ ಇದೆ. ಏಕದಳ ಧಾನ್ಯವನ್ನು ಬೆಳೆಯುವಂಥದ್ದು, ದ್ವಿದಳ ಧಾನ್ಯ ಎಣ್ಣೆ ಕಾಳುಗಳನ್ನು ಬೆಳಿ ಕಡಿಮೆ ಬೆಳೆಯುವಂಥದ್ದು, ಏಕದಳ ಧಾನ್ಯವನ್ನೇ ಸರ್ಕಾರವು ಹಂಚತಕ್ಕಂಥದ್ದು.
ಕಡಿಮೆ ಬೆಳೆಯ ಹ್ಮ್
ಅದು ಅನ್ನಭಾಗ್ಯ ಇರ್ಬೋದು, ಇನ್ನೊಂದಿರ್ಬೋದು, ಏಕದಳ ಧಾನ್ಯದೇ ಡಾಮಿನೇಷನ್. ಅದರಲ್ಲಿ ಮಾಸ್ ಲೀಡರ್ ಏಕದಳ ಧಾನ್ಯ ಅಂತ ಹೇಳಿದ್ರೆ ರೈಸೇ, ವೈಟ್ ರೈಸೇ, ಅಲ್ಲಿ ಬೇರೆ ಯಾವುದೂ ಇಲ್ಲ.
hmm top one position top one position ಅಲ್ಲಿ rice ಇದೆ.
ಹಾಂ, top one ಪೊಸಿಷನ್ ಎಲ್ಲ ಕಡೆ ಅಕ್ಕಿ, ಬಿಳಿ ಅಕ್ಕಿಯೇ ಆಗ್ತಕ್ಕಂಥದ್ದು. ಬಿಸಿ ಊಟ ಇರ್ಬೋದು, ಅಂಗನವಾಡಿ ಇರ್ಬೋದು, ಅಥವಾ ಈ P D S ration card ಪದ್ಧತಿ ಇರ್ಬೋದು. ಸೊ ಏಕದಳ ಧಾನ್ಯದಲ್ಲಿ ಒಂದು ಧಾನ್ಯ ಬಿಳಿ ಅಕ್ಕಿ ಡಾಮಿನೆಂಟ್ ಆಗಿ ಕೂತ್ಬಿಟ್ಟಿದೆ. ಸೊ ಅದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದರ ಜೊತೆ ನಮಗೆ ಬೇರೆ ಎಣ್ಣೆ ಕಾಳುಗಳು ಪೂರಕವಾಗಿದ್ದರೆ ಆರೋಗ್ಯ. ಇವು ಮೂರು ಕಾಂಬಿನೇಷನ್ ನೀವು ನೋಡಿಕೊಂಡ್ರೆ ಕರೆಕ್ಟಾಗಿ. ಅಡುಗೆ ಮನೆಯಲ್ಲಿ ನಾವು ಏನೋ ಒಂದು ಮಾಡಿದಾಗ ನಾನು ಸಾಮಾನ್ಯ ನೋಡೋದು, ಅನ್ನ ಇದೆ, ಅನ್ನ ಜೊತೆ ಒಂದು ಪಲ್ಯ ಇದೆ, ಸಾರು, ಸಾರಲ್ಲಿ ಬೇಳೆ ಎಷ್ಟಿದೆ, ಎಣ್ಣೆ ಕಾಳುಗಳು ಎಷ್ಟಿದೆ, ಅಥವಾ ಬೇಳೆ ಕಾಳುಗಳು, ಅಥವಾ ಬೇರೆ ಬೇರೆ ಕಾಳುಗಳಿದ್ದಾವೆ. ಎಷ್ಟು ಥರದ ಕಾಳಿದೆ ನಮ್ಮಲ್ಲಿ.
ಹ್ಮ್ ಹೌದು.
ಕಾಳುಗಳು ಬೇರೆ ಬೇರೆ ಥರ ಕಾಳುಗಳಿದೆ. ಹಲಸಂದೆಯಿಂದ ಹಿಡಿದು ರಾಜ್ಮಾ, ಬೇರೆ ಬೇರೆ ಆ ಕಾಳುಗಳು ನೋಡೋಕ್ಕೂ ಚೆಂದ, ನಿಮಗೆ ಬಣ್ಣ ಬಣ್ಣವಾಗಿರ್ತವೆ ಆ ಕಾಳುಗಳು.
ಹ್ಮ್
ಆ ಕಾಳುಗಳನ್ನು ನಾವು ಎಷ್ಟು ಉಪಯೋಗಿಸ್ತೀವೋ ಈ ಏಕದಳ ಧಾನ್ಯಕ್ಕೆ ಅಷ್ಟು ಒಳ್ಳೆಯದಾಗುತ್ತೆ.
ಓಕೆ ಸರ್, ಇವಾಗ ನೀವು ರೈಟ್ ಕಾಂಬಿನೇಷನ್ಸ್ ಬಗ್ಗೆ ಹೇಳಿದ್ರೆ, ಹಾಗೆ ರಾಂಗ್ ಕಾಂಬಿನೇಷನ್, ಈ ಆಲೂಗಡ್ಡೆ ಜೊತೆ ಪೂರಿ ಸೇವಿಸುವಂಥದ್ದು, ಹೀಗೆ ಲಿಸ್ಟ್ ಔಟ್ ಮಾಡಿದ್ರೆ ಇನ್ನು ಕೆಲವು ರಾಂಗ್ ಕಾಂಬಿನೇಷನ್ಸ್ ಆಹಾರವನ್ನ ಯಾವ್ದು ಅತಿ ಹೆಚ್ಚಾಗಿ ಬಳಸ್ತಾ ಇದೀವಿ ನಾವು ಅಂತ ಹೇಳ್ಬೋದಾ ನೀವು?
ಹಾಂ, ರಾಂಗ್ ಕಾಂಬಿನೇಷನ್ ತುಪ್ಪಕ್ಕೆ ವನಸ್ಪತಿಯನ್ನು ಬಳಸ್ತಕ್ಕಂಥದ್ದು. ತುಪ್ಪದ ಹೆಸರಿನಲ್ಲಿ ಅದು ಸ್ವೀಟ್ಸ್ ಇರ್ಬೋದು, ಏನೇ ಮಾಡೋದಿರ್ಬೋದು, ಅದು ಕೂಡ ಎಣ್ಣೆ ಎಣ್ಣೆಗೆ ನಾವು ಪರ್ಯಾಯವಾಗಿ ಎಕ್ಸ್ಚೇಂಜ್ ಸಿಸ್ಟಮ್ ಆಗಿ ವನಸ್ಪತಿಯನ್ನು ಅತಿ ಹೆಚ್ಚಾಗಿ ಬಳಸ್ತಕ್ಕಂಥದ್ದು. ಮೂರು ಮಿಲಿಯನ್ ಟನ್ ವನಸ್ಪತಿ ಬಳಸ್ತಕ್ಕಂಥದ್ದು. ನಮ್ಮಲ್ಲಿ ಸ್ವೀಟು ಮೊದಲನೇದು ಸ್ವೀಟ್ ಹೆಚ್ಚು ತಿಂತ ತಿಂತೀವಿ ನಾವು.
ಹೌದು.
ಅನ್ಫಾರ್ಚುನೇಟ್ಲಿ ಸ್ವೀಟಿಗೆ ಅತಿ ಹೆಚ್ಚು ಬಳಕೆ ಆಗ್ತಿರೋದು ತುಪ್ಪವಲ್ಲ ಅಥವಾ ಬೆಣ್ಣೆ ಅಲ್ಲ, ವನಸ್ಪತಿ.
ಹ್ಮ್
ಈಗೇನು ರಾಂಗ್ ಕಾಂಬಿನೇಷನ್. ವನಸ್ಪತಿ ನೀವು ಸ್ವೀಟ್ಸ್ ತಗೊಂಡ್ರೆ ನಮ್ಮಲ್ಲಿ ಏನು ಸಮಸ್ಯೆ? ಮೈದಾ, ಸಕ್ಕರೆ, ವನಸ್ಪತಿ.
ಹ್ಮ್
ಈ ಸಾಮಾನ್ಯವಾಗಿ ಬೇಕರಿ ತಿಂಡಿಗಳಲ್ಲೂ ಅದೇ ಹೆಚ್ಚಾಗಿರ್ತಕ್ಕಂಥದ್ದು.
ಹ್ಮ್ ಹೆಚ್ಚಾಗಿರುವಂಥದ್ದು.
ಏನು ರೈಟ್ ಕಾಂಬಿನೇಷನ್ ಇದು? It's a wrong combination. Suppose sweet whole wheat ಇತ್ತು ಅಥವಾ ಬೇರೆ ಧಾನ್ಯಗಳಿತ್ತು, ಅದು ಕಪ್ಪು ಭತ್ತದಲ್ಲಿ ಕಪ್ಪಕ್ಕಿಯಲ್ಲಿ ಸ್ವೀಟ್ ಮಾಡ್ತಾರೆ. ಈ ಕೇರಳದ ಕಡೆ ಇಲ್ಲ ಪಾಯಸ ಮಾಡ್ತಕ್ಕಂಥದ್ದು, ಅದು ಅನ್ಪಾಲಿಶ್ಡ್ ವೈಟ್ ರೈಸ್ ಅಲ್ಲದೆ ಅನ್ಪಾಲಿಶ್ಡ್ ಅಕ್ಕಿನೇ ಆಗಿದ್ದರೆ ಅದ್ರ ಕಾಂಬಿನೇಷನ್ ಹೇಗಿರುತ್ತೆ? ಅದಕ್ಕೆ ಹಾಕಿ ಬೇರೆ ಗೋಡಂಬಿನೋ ಬೇರೆ ಹಾಕಿ ಕಾಳುಗಳು ಹಾಕಿ ಮಾಡ್ತಕ್ಕಂಥದ್ದು ಕಾಂಬಿನೇಷನ್ ಹೇಗಿರುತ್ತೆ? ಅದು ಬಿಟ್ಟು ಸಕ್ಕರೆ, ವನಸ್ಪತಿ ಮತ್ತು ನಿಮಗೆ ಮೈದಾ ಹಾಕಿ ಎಂಥ ಸ್ವೀಟ್ ಮಾಡಿ ಎಂಥ ರುಚಿ ಇರಲಿ, ಅದರ ಮೂಲ ಏನು, ಅದರ ಪ್ರ ಪದಾರ್ಥದ ಬೇರೆ ಏನು, ಅದರಿಂದ ಆರೋಗ್ಯ ಹೇಗೆ ಬರೋಕ್ಕೆ ಸಾಧ್ಯ? ಇದು ರಾಂಗ್ ಕಾಂಬಿನೇಷನ್.
ಓಕೆ,
ಸೊ ನಮ್ಮಲ್ಲಿ ಅತಿ ಹೆಚ್ಚು ಸ್ವೀಟ್ಸ್ ಅಂತೂ ತುಂಬ ತಿಂತೀವಿ ನಾವು.
ಹೌದು,
ಎಲ್ಲದಕ್ಕೂ ಹಿಂದೆಲ್ಲ ಹಬ್ಬಕ್ಕೊಂದ್ಸಾರಿ ಯಾವುದೋ ಒಂದು ಸಾರಿ ಕರೆದು ತಿಂಡಿ ಮಾಡ್ತಿದ್ರೆ, ಇವಾಗ ಪ್ಯಾಕ್ ಪ್ಯಾಕ್ ಗಟ್ಟಲೆ ಸ್ವೀಟ್ ಬಂದು ಬೀಳ್ದೆ ಬೀಳ್ತಾ ಇದೆ.
ಅಪರೂಪಕ್ಕೆ ತಿಂತಾ ಇದ್ವಿ. ಹ್ಮ್
ಅಲ್ಲಿ combination it's a wrong combination.
Okay,
ವನಸ್ಪತಿ ಏನು ಯಾರೂ ಒಳ್ಳೆಯದು ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಹೌದು, ಶುಗರ್.
ಹಾಗೆ ಮೈದಾದ ಬಗ್ಗೆ, ಹಾಗೆ ಸಕ್ಕರೆ ಬಗ್ಗೆ, ಇವು ಈ ರೀತಿಯ ಕಾಂಬಿನೇಷನ್ಗಳು ನಮಗೆ ಅತಿ ಹೆಚ್ಚು ಇದಾಗ್ತದೆ. ಆಮೇಲೆ ಯಾವುದರಿಂದ ಎಷ್ಟು ಶಕ್ತಿ ಬರ್ತದೆ ಅಂತ ನಮಗೆ ಸ್ಟಾರ್ಚಿಂದ ಎಂಬತ್ತು ಪರ್ಸೆಂಟ್ ಶಕ್ತಿ ಬಂದರೆ ಒಳ್ಳೇದಲ್ಲ.
ಹ್ಮ್
ನೀವು ಬಾಡಿ ಬಿಲ್ಡರ್ಗೆ ಹೇಳಿದ್ರಿ, ಬಾಡಿ ಬಿಲ್ಡರ್ಗೆ ಸ್ಟಾರ್ಚಿಂದ ನಲವತ್ತೈವತ್ತು ಪರ್ಸೆಂಟ್ ಮೇಲೆ ಶಕ್ತಿ ಬರಬಾರ್ದು.
ಓಕೆ. ಹ್ಮ್
ಒಂದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಪ್ರೋಟೀನಿಂದ ಬರಬೇಕು. ಪ್ರೋಟೀನಿಂದ ಹೆಚ್ಚು ಶಕ್ತಿ ಬಂದರೆ ಅವ್ರಿಗೆ ಮಸಲ್ ಬಿಲ್ಡಿಂಗು ಇದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಅವ್ರ ಬಾಡಿ ಬಿಲ್ಡರ್ಸ್ಗೆ ಅಲ್ಲ, ಜನಸ ಅದರಲ್ಲೂ ಸಕ್ಕರೆ ಕಾಯಿಲೆ ಇರುತ್ತಲ್ಲ, ಶುಗರ್ ಕಂಟ್ರೋಲಿಗೆ ಒಂದೇ ಒಂದು ವೆರಿ ಇಂಪಾರ್ಟೆಂಟ್ ಇದು ಅಂತ ಹೇಳಿದರೆ, reduce your cereal, increase protein intake and fat intake.
okay.
Pro ಯಾಕೆ ಎಕ್ಸಸ್ ಅಂತ ಹೇಳಿ ನೀನು ಎಕ್ಸಸ್ ತೊಗೊಳ್ಳಿ ಅಂತ ಹೇಳ್ತಿರೋದಲ್ಲ, ಸಮಸ್ಯೆ ಇರೋದು ಎಂಬತ್ತು ಪರ್ಸೆಂಟ್ ಶಕ್ತಿ ನಮಗೆ ಬರ್ತಾ ಇರೋದು ಸ್ಟಾರ್ಚಿಂದ. ಸ್ಟಾರ್ಚ್ ಕಟ್ ಮಾಡಿದರೆ ಶುಗರ್ ಲೆವೆಲ್ ಡೌನ್ ಆಗುತ್ತೆ. ನಾನು ಅನೇಕರಿಗೆ ಸಜೆಸ್ಟ್ ಮಾಡಿದ್ದೀನಿ, ಒಂದು ವಾರದಲ್ಲಿ ನೀವು ಸ್ಟಾರ್ಚ್ ರೆಡಿ, ಒಂದು ಬಿಳಿ ಅಕ್ಕಿಯನ್ನು ಬಿಡುವಂಥದ್ದು, ಅದಕ್ಕೆ ಪರ್ಯಾಯವಾಗಿ ಅನ್ಪಾಲಿಶ್ಡ್ ಅಕ್ಕಿ ಅಥವಾ ಕೆಂಪಕ್ಕಿ ಕಪ್ಪಕ್ಕಿ ಬೇರೆ ಅಂಥದ್ದು, ಅಥವಾ ಹೋಲ್ ವೀಟು ಅಥವಾ ಕಿರುಧಾನ್ಯಗಳು ಸಿರಿಧಾನ್ಯಗಳು, ಇವು ಯಾವ್ದಾದ್ರು ಕಾಂಬಿನೇಷನ್ಗಳು ಇದು ಇದು ತಗೊಳ್ತಕ್ಕಂಥದ್ದು. ಆದರೆ ಹೆಚ್ಚು ತಗೊಳ್ಳೋಂಗಿಲ್ಲ, ಅದನ್ನು ಕಮ್ಮಿ ತಗೊಳ್ತಕ್ಕಂಥದ್ದು. ಈಗ ನಾವು ಎಂಬತ್ತು ಪರ್ಸೆಂಟ್ ಶಕ್ತಿ ಏಕದಳ ಧಾನ್ಯದಿಂದಲೇ ಬರ್ತಕ್ಕಂಥ ಭಾರತ ದೇಶದಲ್ಲಿ ಅದನ್ನು ಅರುವತ್ತು ನಲವತ್ತು ಐವತ್ತು ಪರ್ಸೆಂಟ್ ಕೆಳಗೆ ಇಟ್ಕೊಂಡ್ರೆ, ಏಳೆ ಬೇಳೆಕಾಳು ಎಣ್ಣೆಕಾಳುಗಳು ಜಾಸ್ತಿ ಆದರೆ ಶುಗರ್ ಕಂಟ್ರೋಲಿಗೆ ಬರ್ತದೆ.
ಕಾರ್ಯಕ್ರಮ ಮುಂದುವರಿಯುತ್ತೆ ಆಫ್ಟರ್ this small break. ರಾಜ್ಯದ ಕೆಲವು ಭಾಗಗಳಲ್ಲಿ ಜೋಳವನ್ನ ಹೆಚ್ಚಾಗಿ ಉಪಯೋಗಿಸ್ತಾರೆ, ರಾಗಿಯನ್ನ ಹೆಚ್ಚಾಗಿ ಉಪಯೋಗಿಸ್ತಾರೆ.
ಹೌದು,
ಅದರ ಜೊತೆ ಯಾವ್ದು ರೈಟ್ ಕಾಂಬಿನೇಷನ್ ಅಂತ ಹೇಳ್ತೀರಾ ನೀವು?
ಪಲ್ಸಸ್ಸೇ, ಪಲ್ಸಸ್ ಅಂಡ್ ಆಯಿಲ್ ಸೀಡ್ಸ್.
ಓಕೆ.
ಈಗ ನೋಡಿ, ಇಡೀ ನಮ್ಮ ಮೈಸೂರು ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ರಾಗಿ ಮತ್ತು ಹುರುಳಿ
ಹ್ಮ್
ರಾಗಿ ಹುರುಳಿಯ ಕಾಂಬಿನೇಷನ್ನು ಎಂಥ ಕಾಂಬಿನೇಷನ್ ಗೊತ್ತಾ? ಅದು ನೀವು ಯಾವ ಹಳ್ಳಿಗಳಿಗೆ ಹೋಗಿ ಕೇಳಿ, ಅದು ಅಷ್ಟು ಅದ್ಭುತವಾದ ಕಾಂಬಿನೇಷನ್. ಒಂದು ಪ್ರೋಟೀನು, ಹುರುಳಿಯವರು ಕಮ್ಮಿ ತಿಂತಿರ್ಲಿಲ್ಲ, ಹುರುಳಿನೂ ಬಹಳಷ್ಟು ಉಪಯೋಗಿಸ್ತಾ ಇದ್ರು.
ಹ್ಮ್
ಹುರುಳಿ ಮತ್ತು ರಾಗಿ, ಅದಕ್ಕೆ ಸೊಪ್ಪು ಬೇರೆ ಇರ್ತಕ್ಕಂಥದ್ದು, ಬ್ಯೂಟಿಫುಲ್ ಕಾಂಬಿನೇಷನ್.
ಓಕೆ
ಸೊ ಆದರೆ ಅವರು ಯಾವುದು ಏಕದಳ ಧಾನ್ಯವನ್ನೇ ನಂಬಿರಲಿಲ್ಲ, ಅಥವಾ ಏಕದಳ ಧಾನ್ಯ ಬರೀ ಮುದ್ದೆನೇ ಯಾರು ಇದು ಮಾಡ್ತೀರಾ, ಕಾಳು ಇರ್ತಿತ್ತು, ಬೇಳೆಕಾಳು ಇರ್ತಿತ್ತು, ಅಥವಾ ನಾನ್ ವೆಜ್ ಇರ್ತಾ ಇತ್ತು.
ಹ್ಮ್
That makes a right combination.
Okay
So we are too much obsessed with starch,
hmm
everywhere starch. So that is a problem.
Okay ಇನ್ನು ಜೋಳದ ಜೊತೆ ಯಾವ್ದು ಕಾಂಬಿನೇಷನ್ ಚೆನ್ನಾಗಿರುತ್ತೆ?
ಜೋಳವೂ ಹಾಗೆ. ನಿಮಗೆ ಜೋಳದಲ್ಲಿ ಈಗ ನೋಡಿ, ಜೋಳದಲ್ಲಿ ಬಿಳಿ ಜೋಳ, ಕೆಂಪು ಜೋಳ, ಮಾಲ್ದಂಡೆ ಜೋಳ ಅಂತ ಹೇಳ್ತಕ್ಕಂಥ ಜೋಳದಲ್ಲಿ ಬಹಳ ವೈವಿಧ್ಯತೆ ಇತ್ತು.
ಹ್ಮ್ ಹ್ಮ್
ಜೋಳದ್ದು ಏಕದಳ ಧಾನ್ಯವೇ. ಈಗ ರೊಟ್ಟಿ ಮಾಡ್ತಾರಲ್ಲ ಹುಬ್ಳಿ ಕಡೆ ರೊಟ್ಟಿ, ರೊಟ್ಟಿಗೆ ಅವರು ಸಾಮಾನ್ಯವಾಗಿ ಸಾಮಾನ್ಯವಾಗಿ ಸೊಪ್ಪು ಬೇಳೆಕಾಳು ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಬೇಳೆಕಾಳುಗಳು ಇದ್ದೇ ಇರುತ್ತೆ. ಹೌದು. ಹ್ಮ್
ಅದು ರೈಟ್ ಕಾಂಬಿನೇಷನ್.
ಓಕೆ
ಜೋಳಕ್ಕೂ ನೀವು ಆಲೂಗೆಡ್ಡೆ ಪಲ್ಯ ಮಾಡ್ಕೊಂಡು ತಿಂದರೆ ಅದು ರಾಂಗ್ ಕಾಂಬಿನೇಷನ್ ಅದು.
ಹ್ಮ್
ಯಾಕಂದರೆ ಅದರಲ್ಲೂ ಸ್ಟಾರ್ಚು, ಇದರಲ್ಲೂ ಸ್ಟಾರ್ಚು, ಸಮಸ್ಯೆ ಆಗ್ತದೆ.
ಸ್ಟಾರ್ಚು. ಓಕೆ
ಆದರೆ ಜೋಳದಲ್ಲಿ ನಿಮಗೆ ನೋಡಿ, ಸರ್ಕಾರ ಏನು ಮಾಡ್ತು, ಬಿಳಿ ಜೋಳ ಇಂಥದ್ದೇ ಜೋಳ ತಗೋಬೇಕು ಅಂತೆಲ್ಲ ಇದು ಒಂದು ಸಮಸ್ಯೆ ಆಯಿತು. ಕೆಂಪು ಜೋಳ ಮಾತ್ರ ತಗೋಬೇಕು, ಇದು ತಗೋಬಾರ್ದು, ಆ ಜೋಳ ತಗೋ. ಅದರಲ್ಲಿ ಆ ಜೋಳದ ವೈವಿಧ್ಯತೆಯನ್ನು ಉಳಿಸ್ಕೊಂಡಿದ್ದೀವಿ, ಇನ್ನು ಈಗಲೂ ಇದೆ, ಹುಬ್ಳಿ ಧಾರವಾಡ ಕಡೆ ಇದೆ, ಅದು ಉಳಿಸ್ಕೋಬೇಕು. ಮಾಲ್ದಂಡೆ ಜೋಳ ಅಂತ ಭಾಳ ಚೆನ್ನಾಗಿರುತ್ತೆ ಅವು, ಅದರ ರೊಟ್ಟಿನೇ ಬೇರೆ ಥರ ಇರ್ತದೆ. ಸೊ ಆ ವೈವಿಧ್ಯತೆಯನ್ನು ಉಳಿಸ್ಕೊಂಡು ಅದ್ರ ಜೊತೆ ಅದು ಏಕದಳ ಧಾನ್ಯವೇ ಅದು, ಅದಕ್ಕೆ ಕಾಂಬಿನೇಷನ್ಗೆ ಪ್ರೋಟೀನ್ಸು, ಸೋರ್ಸ್ಗೆ ನಿಮಗೆ ಪಲ್ಸಸ್ಸು, ಪಲ್ಸಸ್ ಅಂದರೆ ಲೆಂಟ್ ಬೇಳೆಕಾಳುಗಳು, ಬೇಳೆಕಾಳುಗಳು ಎಣ್ಣೆಕಾಳುಗಳು ಸರಿಯಾಗಿದ್ದರೆ ಅದು ರೈಟ್ ಕಾಂಬಿನೇಷನ್ ಆಗುತ್ತೆ. ನೀವು ಜಸ್ಟ್ ಚಟ್ನಿ ಪುಡಿಗಳನ್ನು ಮಾಡ್ತಾರೆ, ಎಷ್ಟು ಎಣ್ಣೆಕಾಳುಗಳು ಹಾಕ್ತಾರೆ ನಿಮಗೆ ತ ವೆರೈಟಿ ಆಫ್ ಚಟ್ನಿ ಪುಡಿ.
ಹೌದು. ಹ್ಮ್ ವೆರೈಟಿ ಆಫ್ ಚಟ್ನಿ ಪುಡಿ ಸಿಗುತ್ತೆ.
ಅದರಲ್ಲೆಲ್ಲ ಏಕದಳ ಧಾನ್ಯ ಸ್ಟಾರ್ಚ್ ಆದರೆ ದ್ವಿದಳ ಧಾನ್ಯ ಮತ್ತು ಎಣ್ಣೆ ಕಾಳುಗಳ ಚಟ್ನಿ ಪುಡಿಯನ್ನು ಮಾಡ್ತಕ್ಕಂಥದ್ದು.
ಹ್ಮ್
ಅದು ಸಂಪ್ರದಾಯದವ್ರಿಗೆ ಅದು ಹೆಂಗೆ ತಿಳ್ಕೊಂಡ್ರೂ ಗೊತ್ತಿಲ್ಲ, ಅದು ಅದು ಕರೆಕ್ಟಾಗಿ ಮಾಡ್ತಾರೆ. ಯಾರೂ ಅಕ್ಕಿ ಪುಡಿಯಲ್ಲಿ ಚಟ್ನಿ ಪುಡಿ ಮಾಡಲ್ಲ, ಏಕದಳ ಧಾನ್ಯದ ಚಟ್ನಿಗಳಿರಲ್ಲ, ದ್ವಿದಳ ಧಾನ್ಯ ಮತ್ತು ಎಣ್ಣೆ ಕಾಳುಗಳ ಚಟ್ನಿ ಪುಡಿಗಳು ಇರ್ತವೆ.
ಹೌದು. ಹ್ಮ್ ಹ್ಮ್
ಅದು ಏಕದಳ ಧಾನ್ಯದ ರೊಟ್ಟಿಗೆ ಕಾಂಬಿನೇಷನ್ ಕರೆಕ್ಟ್ ಆಗುತ್ತೆ.
ಓಕೆ
ಸೊ ಹೀಗೆ ಪೂರಕತೆ ಪೂರಕವಾಗಿರಬೇಕೇ ಹೊರತು, ಈಗ ನೋಡಿ, ತಾಯಿ ಹಾಲು ಕುಡಿಯುವಾಗ ನೀವು ಮತ್ತೆ ಹಾಲಿನ ಪುಡಿಯಲ್ಲಿ ಹಾಲು ಕುಡಿಸಿದರೆ ಸರಿಯಾಗಲ್ಲ, ಪೂರಕವಲ್ಲ, ಹಾಲಿಂದ ಹಾಲಿಗೆ ಪೂರಕವಲ್ಲ.
ಹ್ಮ್
ಸೊ ಬೇರೆ ರೀತಿಯೇ ಆಹಾರವನ್ನು ಪೂರಕವಾಗಿ ಕೊಡಬೇಕು. ಹೀಗೆ ನಾವು ಪೂರಕತೆಯನ್ನು ನೋಡಬೇಕು. ಕಾಂಪ್ಲಿಮೆಂಟ್ಯಾರಿಟಿ ಅನ್ನೋದಿದೆಯಲ್ಲ, what is lacking in one must be complemented from the other. If you provide what is there in one, you provide from the other also same, that becomes uniformity, similarity.
okay
ಅದು ಒಳ್ಳೆಯದಲ್ಲ.
ಓಕೆ ಸರ್, ಇವಾಗ opposite poles attract each other ಅನ್ನೋ ಹಾಗೆ ಬೇರೆ ಬೇರೆ ಗುಂಪಿನ ಆಹಾರ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ಹೇಳ್ತೀರಾ.
ಹಾಂ, ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ.
ಸೊ ಯಾವ ತರ ನಾವು ಆರೋಗ್ಯವನ್ನ ವೃದ್ಧಿಪಡಿಸ್ಕೊಳ್ಳೋ ನಿಟ್ಟಿನಲ್ಲಿ ಈ ಎರಡು ಬೇರೆ ಬೇರೆ ಗುಂಪಿನ ಆಹಾರ ಪಾತ್ರ ವಹಿಸುತ್ತೆ ಅಂತ ಹೇಳ್ತೀರಾ?
ಓ ಮುಖ್ಯವಾಗಿ ನಮಗೆ ನಾವು ಏನು ಹೇಳ್ತೀವಿ, ಭಾರತೀಯರಿಗೆ ಹೈಟ್ ಇಲ್ಲ, ವೆಯ್ಟ್ ಇಲ್ಲ, ಅಪೌಷ್ಟಿಕತೆ ಇದೆ, ಚಿಕ್ಕ ಎಳೆಯೋ ಮಕ್ ಮಕ್ಕಳದ್ದು ಬೆಳೆಯೋ ಮಕ್ಕಳದ್ದು ಇದು ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು. ಯಾಕೆ ಅಪೌಷ್ಟಿಕತೆ ಕ್ಯಾಪಿಟಲ್ ಹಾಗೆ ಹೀಗೆ ಅಂತ ನಮ್ಮ ದೇಶವನ್ನು ಯಾಕೆ ಹೇಳ್ತಾ ಇರ್ತಕ್ಕಂಥದ್ದು? ಹೈಟ್ ಬರ್ತಾ ಇಲ್ಲ ಮಕ್ಕಳು, ಸ್ಟಂಟಿಂಗ್ ಅಂತ ಹೇಳ್ತೀವಿ. ಸ್ಟಂಟಿಂಗ್ ಅಂದರೆ ವಯಸ್ಸಿಗೆ ತಕ್ಕನಾದ ಹೈಟ್ ಇಲ್ಲ, ಅಥವಾ ಅಂಡರ್ ವೆಯ್ಟ್, ಏಜಿಗೆ ತಕ್ಕನಾದ ಹೈಟಿಗೆ ತಕ್ಕಾದ ತೂಕ ಇಲ್ಲ, ಈ ರೀತಿಯಲ್ಲಿರ್ತಕ್ಕಂಥದ್ದು. ಸೊ ಇದು ಇದನ್ನು ನಾವು ಪಳೆ ಸರಿಪಡಿಸೋದಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮಗಳಿಗೂ ಸ್ಟಾರ್ಚ್ ಪ್ರೋಗ್ರಾಮ್ ಜೋರಾಗಿ ನಡೀತಾ ಇದೆ ಈ ದೇಶದಲ್ಲಿ. ಅದು ನಾನು ಹೇಳಿದೆ ಅಲ್ಲ, ಪಿ ಡಿ ಎಸ್ ಇರ್ಬೋದು, ಮಿಡ್ ಡೇ ಮೀಲ್ ಇರ್ಬೋದು, ನಮ್ಮ ತಟ್ಟೆಯನ್ನೇ ನೋಡಿದರೆ ಅನ್ನದ ರಾಶಿ ಇರ್ತದೆ, ಅಂಗನವಾಡಿ ಮಕ್ಕಳು ಇರ್ಬೋದು, ಎಲ್ಲ ಕಡೆ ನಮ್ಮ government intervention programmes, food security programmes, ನಮ್ಮ cultural practices is starch oriented.
ಅಂಗನವಾಡಿ ಮಕ್ಕಳಿಗೂ ಕೂಡ ಅನ್ನದ ರಾಶಿಯನ್ನೇ ಕೊಡ್ತಾರೆ. Okay,
I am not anti starch, but I am saying we have too much of it.
yes,
And not only too much of it, we have too much of refined starch. Starch ಈಗ ಪಾಲಿಷ್ ಮಾಡದೇ ಇರೋದು ಇದೆಲ್ಲ ಇದ್ದರೆ ಅದರ ಅದರ ಪ್ರಮಾಣದ ಕರೆಕ್ಟಾಗಿದ್ದರೆ ಚೆನ್ನಾಗಿರುತ್ತೆ, ಏನು ತಮ್ಮ ಸಮಸ್ಯೆ ಇರ್ತಕ್ಕಂಥ starch is one of the important ಇದು. But the problem with Indian diet is ಅದು ಬಹಳ ಎಕ್ಸಸ್ ಆಗಿರ್ತಕ್ಕಂಥದ್ದು. ಅದು ಸೊ ಕಮ್ಮಿ ಮಾಡಿಕೊಂಡ್ರೆ, ಆಮೇಲೆ ಈ ಕಾಂಬಿನೇಷನ್ ನಾನು ಹೇಳಿದೆ ಅಲ್ಲ, ಅಲ್ಲೂ ಸ್ಟಾರ್ಚು, ಆಲೂಗೆಡ್ಡೆ ಸ್ಟಾರ್ಚು, ಆಮೇಲೆ ರೂಟ್ಸು, ಟ್ಯೂಬರ್ಸು ಎಲ್ಲ ಸ್ಟಾರ್ಚ್ ಹಾಕ್ಕೊಂಡು ಮಾಡಿದರೆ ಸಮಸ್ಯೆ ಆಗ್ತದೆ. ಈ ಒಂದಕ್ಕೊಂದು ಪೂರಕವಾಗಿರುವ ಆಹಾರ ಗುಂಪುಗಳನ್ನು ಗುರುತಿಸಿ ಅದನ್ನು ಅಡುಗೆಯಲ್ಲಿ ಬಳಸಿ ನಮ್ಮ ತಟ್ಟೆಯಲ್ಲೂ ಆ ಪೂರಕತೆ ಕಂಡಾಗ ಆವಾಗ ಆರೋಗ್ಯ ಇದು. ಯಾಕಂದರೆ ನೋಡಿ, ಇದೆಲ್ಲ ಒಂದು ಕಣ್ಣಳತೆಗೆ ಮನಸ್ಸಿಗೆ ಹೋದರೆ ನಮಗೆ ಓ ಇದು ಆಹಾರ, ಇದು ಪೂರಕವಲ್ಲ, ಇದು ಇದು ನಾವೇನು ಮಾಡ್ತೀವಿ ಇವತ್ತು ಇವತ್ತು ಚಪಾತಿ ಮಾಡ್ತೀವಿ, ಆಲೂಗೆಡ್ಡೆ ಪಲ್ಯ ಮಾಡ್ತೀವಿ ಅಂದರೆ ಇಲ್ಲ, ಅದು ಯಾಕೆ ಅದು ಆಲೂಗೆಡ್ಡೆ ನೀವು ಇನ್ಯಾವುದೋ ಪ್ರೋಟೀನ್ ಸೋರ್ಸ್ ಜೊತೆ ತಗೊಳ್ಳೋದು ಬೇರೆ. ಸೊ ಆಲೂಗೆಡ್ಡೆ ಹಾಕಿದರೂ ಕಮ್ಮಿ ಹಾಕ್ತಕ್ಕಂಥದ್ದು. ಈ ಇಪ್ಪತ್ತೈದು ಮಿಲಿಯನ್ ಟನ್ ಬೆಳ್ಕೊಂಡು ಏನು ತಿನ್ನೋದು ಅಕ್ಕಿ ಜೊತೆ ಈ ಪಲ್ಯಗಳನ್ನು ಮಾಡಿಕೊಂಡು ಅದು ಈ ರೀತಿ. ಆಮೇಲೆ ನಾನು ಹುಳಿಗಳು ಹೇಳಿದ್ನಲ್ಲ, ಏನು ಮ ಟೊಮೆಟೊ ಬೇರೆ ಬೇರೆ ರೀತಿಯಲ್ಲಿ ಇರ್ತಕ್ಕಂಥ ಸ್ಥಳೀಯ ಇವುಗಳನ್ನು ಬಳಸ್ತಕ್ಕಂಥದ್ದು. ಆವಾಗ ಆಹಾರ ಪೂರಕವಾಗಿರ್ತದೆ. ಪೂರಕವಾಗಿದ್ದರೆ, ಆಹಾರದಲ್ಲಿ ಪೂರಕತೆ ಇದ್ದರೆ, ತಟ್ಟೆಯಲ್ಲಿ ಪೂರಕತೆ ಇದ್ದರೆ nutrition ಬಗ್ಗೆ ನೀವು ಕೇರೇ ಮಾಡಬೇಕಾಗಿಲ್ಲ. ನಿಮಗೆ ಎ ಸಿಗ್ತಾ, ಬಿ ಸಿಗ್ತಾ, ಡಿ ಸಿಗ್ತಾ ಯೋಚನೆ ಮಾಡಬೇಕಾಗಿಲ್ಲ. ಆಟೋಮ್ಯಾಟಿಕಲಿ ಒಂದು ಸ್ಟಾರ್ಚ್ ಕೊಟ್ಟರೆ ಇನ್ನೊಂದು ಪ್ರೋಟೀನ್ ಕೊಡುತ್ತೆ, ಇನ್ನೊಂದು ಆಯಿಲ್ ಸೀಡ್ ಕೊಡುತ್ತೆ. ಅದಕ್ಕೆ ತಕ್ಕನಾದ ಹಣ್ಣು ತರಕಾರಿ ಇದ್ದರೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಬರುತ್ತೆ, balance food.
Okay okay sir, ಕೊನೆಯದಾಗಿ ಈ ಸ್ಟಾರ್ಚ್ನ ಕಡಿಮೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ಥರ ಬದಲಾವಣೆ ಮಾಡ್ಕೋಬೇಕು, ಹಾಗೇನೆ ಈ ಫುಡ್ ಕಾಂಬಿನೇಷನ್ಸ್ ಬಗ್ಗೆ ಕೊನೆಯದಾಗಿ ಏನು ಟಿಪ್ಸ್ ಕೊಡ್ತೀರಾ ನಮ್ಮ ವೀಕ್ಷಕ?
ಮುಖ್ಯವಾಗಿ ನನ್ನ ಕಣ್ಣಿಗೆ ಭಾಳ ರಾಶಿಯಾಗಿ ಈ ದೇಶದಲ್ಲಿರ್ತಕ್ಕಂಥದ್ದು ಆಲೂಗೆಡ್ಡೆ. ಆ ಆಲೂಗೆಡ್ಡೆಯನ್ನು ಏಕದಳ ಧಾನ್ಯದ ಜೊತೆ ನಾವು ಕಾಂಬಿನೇಷನ್ ಮಾಡಿಕೊಂಡು ತುಂಬ ತಿಂತೀವಿ. ರೊಟ್ಟಿಗೆ ಆಲೂಗೆಡ್ಡೆ ಪಲ್ಯ, ಪೂರಿಗೆ ಆಲೂಗೆಡ್ಡೆ ಪಲ್ಯ. ಈ ಆಲೂಗೆಡ್ಡೆಯನ್ನು ತರಕಾರಿಯಾಗಿ ಬಳಸೋದಕ್ಕಿಂತ ನೀವು ಆಲೂಗೆಡ್ಡೆಯನ್ನೇ ನೀವು ತರಕಾರಿಯಾಗಿ ಬೆಳೆಸಿದರೆ ಏಕದಳ ಧಾನ್ಯ ಇನ್ನೂ ಕಮ್ಮಿ ಮಾಡಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಸ್ಟಾರ್ಚ್ ಇದೆ, ಅದರಲ್ಲೂ ಸ್ಟಾರ್ಚ್ ಇದೆ. ಅಟ್ಲೀಸ್ಟ್ ನೀವು ಆಲೂಗೆಡ್ಡೆ ತಿಂದರೆ ಈ ಸ್ಟಾರ್ಚ್ ಕಮ್ಮಿ ಮಾಡಬೇಕಾಗುತ್ತೆ.
ಹ್ಮ್
ಅದ್ರ ಜೊತೆ ಪೂರಕತೆ ಅಂತ ಹೇಳಿದರೆ ಒಂದರಲ್ಲಿ ಇಲ್ಲದೇ ಇರೋದನ್ನು ಇನ್ನೊಂದು ಒದಗಿಸುವುದೇ ಪೂರಕತೆ.
ಹ್ಮ್
ಇವರು ಗಣಿತದಲ್ಲಿ ಚೆನ್ನಾಗಿದ್ದಾರೆ, ಇವರು ಗಣಿತದಲ್ಲಿ ಚೆನ್ನಾಗಿ ಪೂರಕ ಅಲ್ಲ, ಇವರು ಗಣಿತದಲ್ಲಿ ಅವರು ಫಿಸಿಕ್ಸಲ್ಲಿ ಚೆನ್ನಾಗಿದ್ದಾರೆ ಅಂದರೆ ಅವರು ಏನೋ ಮಾತಾಡ್ಕೊಂಡ್ರೆ ಕಲಿಬೋದು. ಹಾಗೆ ಈ ಪೂರಕತೆ ಅಂತ ಹೇಳಿದ್ರೆ ಒಂದು ಈಗ ಫ್ರಾನ್ಸಿಸ್ ಬೇಕನ್ ಅಂತ ಒಬ್ಬ ದೊಡ್ಡ ಫಿಲಾಸಫರು, ಸೈಂಟಿಸ್ಟ್, ಅವನೊಂದು ಹೇಳ್ತಾನೆ, ಬ್ಲೆಂಡ್, ಅವನು ಏನೋ ಇದಕ್ಕೆ ಹೇಳಿದ್ದು, blend the young and old to defeat the defect of both ಅಂತ. ಈ ಯಂಗ್ ಅಂಡ್ ಓಲ್ಡನ್ನ ಬ್ಲೆಂಡ್ ಮಾಡಿದಾಗ ಇಬ್ಬರ ದೋಷವನ್ನು ತಿದ್ದುವುದಕ್ಕಾಗಿ ಅವರನ್ನು ಒಟ್ಟುಗೂಡಿಸಿ ಅಂತ. ಇಬ್ಬರ ದೋಷವನ್ನು ತಿದ್ದುವುದಕ್ಕಾಗಿ, to defeat the defect of cereals and pulses, you need to blend them together.
Okay Okay sir, ಯಾವ ಆಹಾರದ ಜೊತೆ ಯಾವ ಪೂರಕ ಆಹಾರವನ್ನು ಸೇವಿಸಬೇಕು, ಹಾಗೇನೆ ಯಾವುದು ರೈಟ್ ಕಾಂಬಿನೇಷನ್ ಆಹಾರಕ್ಕೆ ಸಂಬಂಧಪಟ್ಟರೆ ಯಾವುದು ರಾಂಗ್ ಕಾಂಬಿನೇಷನ್ ಅನ್ನೋ ವಿಚಾರವಾಗಿ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದ ನಿಮಗೆ.
So that is right combination.
ವೀಕ್ಷಕರೇ, ಇದು ಇವತ್ತಿನ ನಿಮ್ಮ ಆರೋಗ್ಯ ನಿಮ್ಮ ಕೈಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಬ್ಜೆಕ್ಟ್ನೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.